ಇಪ್ಪತ್ತು ರೂಪಾಯಿ, ಒಂದ್ ಸಾವಿರದ ಇಪ್ಪತ್ತು ಇಪ್ಪತ್ತು ರೂಪಾಯಿ, ಸಾವಿರದ ಐವತ್ತು ರೂಪಾಯಿ, ಒಂದ್ ಸಾವಿರದ ಐವತ್ತು ರೂಪಾಯಿ, ಸಾವಿರದ ನೂರ ಹತ್ತು ಹತ್ತು ರೂಪಾಯಿ, ಸಾವಿರದ ನೂರ ಹತ್ತು ರೂಪಾಯಿ. ನಮಸ್ಕಾರ, K N N tomato ಮಂಡಿ ಚಾನಲ್ ಲೈವ್ ಮಾಡ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಏಳ್ನೂರು ರೂಪಾಯಿ, ಏಳ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಏಳ್ನೂರ ಮೂವತ್ತು, ಐವತ್ತು, ಏಳ್ನೂರ ಅರವತ್ತು, ಎಪ್ಪತ್ತು ರೂಪಾಯಿ, ಏಳ್ನೂರ ಎಂಟುನೂರು ರೂಪಾಯಿ, ಎಂಟುನೂರ ಎಂಟುನೂರು ರೂಪಾಯಿ, ಎಂಟುನೂರ ನಲ್ವತ್ತು, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಎಂಟುನೂರ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಟುನೂರ ತೊಂಬತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಒಂಬೈನೂರ ಒಂಬೈನೂರು ರೂಪಾಯಿ, ಆರ್ನೂರು ರೂಪಾಯಿ, ಆರ್ನೂರ ಐವತ್ತು, ಏಳ್ನೂರ, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ನಲ್ವತ್ತು ರೂಪಾಯಿ, ಏಳ್ನೂರ ನಲ್ವತ್ತು, ಐವತ್ತು ರೂಪಾಯಿ, ಏಳ್ನೂರ ಐವತ್ತು, ಅರವತ್ತು, ಎಪ್ಪತ್ತು ರೂಪಾಯಿ, ಏಳ್ನೂರ ಎಂಬತ್ತು, ಏಳ್ನೂರ ತೊಂಬತ್ತು, ಎಂಟುನೂರು ರೂಪಾಯಿ, ಎಂಟುನೂರ ಎಂಟುನೂರು ಎಂಟುನೂರ ಐವತ್ತು, ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಹತ್ತು ರೂಪಾಯಿ, ಸಾವಿರದ ಇಪ್ಪತ್ತು ರೂಪಾಯಿ, ಒಂದ್ ಸಾವಿರದ ಇಪ್ಪತ್ತು ಇಪ್ಪತ್ತು ರೂಪಾಯಿ, ಐನೂರು, ಆರ್ನೂರು ರೂಪಾಯಿ, ಆರ್ನೂರ ಹತ್ತು, ಇಪ್ಪತ್ತು, ಏಳ್ನೂರು ರೂಪಾಯಿ, ಏಳ್ನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಏಳ್ನೂರ ಮೂವತ್ತು, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಏಳ್ನೂರ ಐವತ್ತು, ಏಳ್ನೂರ ಎಂಟುನೂರ ಅರವತ್ತು, ಎಂಟುನೂರ ಎಪ್ಪತ್ತು, ಎಂಬತ್ತು, ಒಂಬೈನೂರು ರೂಪಾಯಿ, ಒಂಬೈನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಒಂಬ ಸಾವಿರ ರೂಪಾಯಿ, ಸಾವಿರ, ಸಾವಿರದ ಹತ್ತು ರೂಪಾಯಿ, ಸಾವಿರದ ಇಪ್ಪತ್ತು, ಮೂವತ್ತು, ಐವತ್ತು ರೂಪಾಯಿ, ಸಾವಿರದ ಅರವತ್ತು, ಸಾವಿರದ ಅರವತ್ತು, ನೂರು ರೂಪಾಯಿ, ಸಾವಿರದ ನೂರ ಹತ್ತು ರೂಪಾಯಿ, ಸಾವಿರದ ನೂರ ಹತ್ತು ಹತ್ತು ರೂಪಾಯಿ, ಸಾವಿರದ ನೂರ ಹತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಒಂಬೈನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಒಂಬೈನೂರ ಮೂವತ್ತು, ಐವತ್ತು ರೂಪಾಯಿ, ಒಂಬೈನೂರ ಅರವತ್ತು, ಎಪ್ಪತ್ತು, ಸಾವಿರ ರೂಪಾಯಿ, ಸಾವಿರ, ಸಾವಿರದ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಸಾವಿರದ ಮೂವತ್ತು, ಐವತ್ತು, ಸಾವಿರದ ಐವತ್ತು ರೂಪಾಯಿ, ಒಂದ್ ಸಾವಿರದ ಐವತ್ತು ರೂಪಾಯಿ, ಏಳ್ನೂರು, ಎಂಟ್ನೂರು, ಎಂಟ್ನೂರ ಐದು, ಎಂಟ್ನೂರ ಹತ್ತು, ಎಂಟ್ನೂರ ಇಪ್ಪತ್ತು, ಎಂಟ್ನೂರ ಐವತ್ತು, ಎಂಟ್ನೂರ ಅರವತ್ತು, ಎಂಟ್ನೂರ ಎಪ್ಪತ್ತು, ಒಂಬೈನೂರು, ಒಂಬೈನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಒಂಬೈನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಒಂಬೈನೂರ ಹತ್ತು, ಇಪ್ಪತ್ತು, ಐವತ್ತು ರೂಪಾಯಿ, ಒಂಬೈನೂರ ಅರವತ್ತು, ಎಪ್ಪತ್ತು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಹತ್ತು ರೂಪಾಯಿ, ಒಂದ್ ಸಾವಿರದ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಒಂದ್ ಸಾವಿರದ ಐವತ್ತು, ಐವತ್ತು ರೂಪಾಯಿ, ಐವತ್ತು, ಎಂಟ್ನೂರ ಅರವತ್ತು, ಎಪ್ಪತ್ತು ರೂಪಾಯಿ, ಎಂಟ್ನೂರ ಎಂಬತ್ತು, ತೊಂಬತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಒಂಬೈನೂರ ಹತ್ತು ರೂಪಾಯಿ, ಒಂಬೈನೂರ ಹತ್ತು ಹತ್ತು ರೂಪಾಯಿ, ಒಂಬೈನೂರ ಹತ್ತು ರೂಪಾಯಿ, ಏಳ್ನೂರ ಅರವತ್ತು ರೂಪಾಯಿ, ಏಳ್ನೂರ ಅರವತ್ತು, ಎಪ್ಪತ್ತು, ಎಂಟ್ನೂರು ರೂಪಾಯಿ, ಎಂಟ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಎಂಟ್ನೂರ ಇಪ್ಪತ್ತು, ಮೂವತ್ತು, ಐವತ್ತು, ಎಂಟ್ನೂರ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಟ್ನೂರ ಎಂಬತ್ತೊಂಬತ್ತು ರೂಪಾಯಿ, ಒಂಬೈನೂರು, ಒಂಬೈನೂರ ಒಂಬೈನೂರು ರೂಪಾಯಿ, ಎಂಟ್ನೂರು, ಎಂಟ್ನೂರ ಐದು, ಎಂಟ್ನೂರ ಹತ್ತು, ಎಂಟ್ನೂರ ಇಪ್ಪತ್ತು, ಎಂಟ್ನೂರ ಮೂವತ್ತು, ಎಂಟ್ನೂರ ಐವತ್ತು, ಒಂಬೈನೂರು ರೂಪಾಯಿ, ಒಂಬೈನೂರ ಹತ್ತು, ಒಂಬೈನೂರ ಇಪ್ಪತ್ತು ರೂಪಾಯಿ, ಒಂಬೈನೂರ ಇಪ್ಪತ್ತು, ಇಪ್ಪತ್ತು, ಮೂವತ್ತು ರೂಪಾಯಿ, ಒಂಬೈನೂರ ಮೂವತ್ತು, ಒಂಬೈನೂರ ಮೂವತ್ತು ರೂಪಾಯಿ, ಒಂಬೈನೂರ ಒಂಬೈನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ಒಂಬೈನೂರ ಅರವತ್ತು, ಒಂದ್ ಸಾವಿರ ರೂಪಾಯಿ, ಹತ್ತು, ಇಪ್ಪತ್ತು ರೂಪಾಯಿ, ಎಂಟ್ನೂರ ಮೂವತ್ತು, ಐವತ್ತು, ಅರವತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಒಂಬೈನೂರ ಹತ್ತು ರೂಪಾಯಿ, ಒಂಬೈನೂರ ಇಪ್ಪತ್ತು, ಒಂಬೈನೂರ ಇಪ್ಪತ್ತು ರೂಪಾಯಿ, ಒಂಬೈನೂರ ಮೂವತ್ತು, ಒಂಬೈನೂರ ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ, ಒಂಬೈನೂರ ಐವತ್ತು, ಐವತ್ತು, ಐವತ್ತು ರೂಪಾಯಿ, ಒಂಬೈನೂರ ಒಂಬೈನೂರ ಐದು ರೂಪಾಯಿ, ಒಂಬೈನೂರ ಹತ್ತು, ಇಪ್ಪತ್ತು, ಮೂವತ್ತು, ಸಾವಿರ ರೂಪಾಯಿ, ಸಾವಿರದ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಸಾವಿರದ ಐವತ್ತು ರೂಪಾಯಿ.
ಎಂಟ್ನೂರ ಐವತ್ತು, ಎಂಟ್ನೂರ ಅರವತ್ತು, ಒಂಬೈನೂರ, ಒಂಬೈನೂರ ಐದು, ಒಂಬೈನೂರ, ಸಾವಿರ ರೂಪಾಯಿ, ಸಾವಿರ, ಸಾವಿರ, ಸಾವಿರ ರೂಪಾಯಿ, ಒಂದ್ ಸಾವಿರ ರೂಪಾಯಿ, ಸಾವಿರ, ಸಾವಿರ, ಸಾವಿರದ ಹತ್ತು ರೂಪಾಯಿ, ಸಾವಿರದ ಹತ್ತು, ಹತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಒಂಬೈನೂರ ಹತ್ತು ರೂಪಾಯಿ, ಒಂಬೈನೂರ ಹತ್ತು, ಇಪ್ಪತ್ತು, ಮೂವತ್ತು ರೂಪಾಯಿ, ಒಂಬೈನೂರ ಐವತ್ತು, ಅರವತ್ತು ರೂಪಾಯಿ, ಒಂಬೈನೂರ ಎಪ್ಪತ್ತು, ಎಂಬತ್ತು ರೂಪಾಯಿ, ಒಂಬೈನೂರ ತೊಂಬತ್ತು, ಸಾವಿರ ರೂಪಾಯಿ, ಸಾವಿರದ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಸಾವಿರದ ಇಪ್ಪತ್ತು, ಮೂವತ್ತು, ಸಾವಿರದ ಮೂವತ್ತು, ನಲ್ವತ್ತು ರೂಪಾಯಿ, ಒಂದ್ ಸಾವಿರದ ನಲ್ವತ್ತು, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಒಂದ್ ಸಾವಿರದ ಅರವತ್ತು, ಒಂದ್ ಸಾವಿರದ ಅರವತ್ತು ರೂಪಾಯಿ, ಒಂದ್ ಸಾವಿರದ ಎಪ್ಪತ್ತು, ಒಂದ್ ಸಾವಿರದ ಎಪ್ಪತ್ತು ರೂಪಾಯಿ, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಎಂಟ್ನೂರು, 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 ಎಂಟ್ನೂರು ರೂಪಾಯಿ, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಆರ್ನೂರು, ಆರ್ನೂರ ಐದು, ಆರ್ನೂರ, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರು, ಎಂಟ್ನೂರ ಅರವತ್ತು, ಎಂಟ್ನೂರ ಎಪ್ಪತ್ತು, ಎಂಟ್ನೂರ ಎಂಬತ್ತು, ಒಂಬೈನೂರು, ಒಂಬೈನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಒಂಬೈನೂರ ಐವತ್ತು, ಅರವತ್ತು ರೂಪಾಯಿ, ಒಂಬೈನೂರ ಎಪ್ಪತ್ತು, ಎಂಬತ್ತು, ಒಂಬೈನೂರ ತೊಂಬತ್ತು ರೂಪಾಯಿ, ಒಂಬೈನೂರ ತೊಂಬತ್ತು, ತೊಂಬತ್ತು ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ, ಸಾವಿರ ರೂಪಾಯಿ.
ಏಳ್ನೂರ ಐವತ್ತಣ್ಣ, ಏಳ್ನೂರ ಐವತ್ತಣ್ಣ, ಏಳ್ನೂರ ಐವತ್ತು.